ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರು ಹೈಲೈಟು, ಯಾರು ವರ್ಸ್ಟು ಅಂತ, ಅಥವಾ ನಿಮಗೇನು ಅನ್ನಿಸ್ತು ಒಟ್ಟಿನಲ್ಲಿ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದರೆ, ಸೊ ನಿನ್ನೆ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು, ಸೊ ಅಲ್ಲಿ ಮೋಕ್ಷಿತ ಅವರ ಕಣ್ಣೀರಿನ ಮೂಲಕ ಶುರುವಾಗುತ್ತೆ. ಮೀನ್ಸ್ ಐಶ್ವರ್ಯ ಹೋಗಿರೋದಕ್ಕೆ. ಸೊ ಅಲ್ಲಿ ನಮ್ಮ ಯಾರು ಮೋಕ್ಷಿತ ಅವರು ಸಿಕ್ಕಾಪಟ್ಟೆ ಅಳ್ತಾಯಿದ್ರು. ಸೊ ಒಬ್ಬಂಟಿ ಆಗೋದೆ ಅನ್ನೋ ರೀತಿಯಲ್ಲಿ ಚೈತ್ರ ಅವ್ರ ಮುಂದೆ ತಮ್ಮ ಗೋಳನ್ನು ಹೇಳ್ಕೊತಾ ಇದ್ರು. ಆ್ಯಂಡ್ ಅಲ್ಲಿ ನಮ್ಮ ಚೈತ್ರ ಅವರು ತಮಗೆ ಇರುವಂಥ ಒಂದು ಅನುಭವದ ಮೇರೆಗೆ, ಯಾಕಂದರೆ ಅವರು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಕೂಡ ಒಂಟಿಯಾಗೇ ಇದ್ದಾರೆ. ಬಟ್ ಆದರೂ ಎಲ್ಲೆಲ್ಲಿ ಬೇಕು ಯಾರ್ಯಾರನ್ನ ಜೊತೆ ಮಾಡ್ಕೊಬೇಕು ಅಲ್ಲೆಲ್ಲಿ ಜೊತೆ ಮಾಡ್ಕೊತಾರೆ ಅವರು. ಸೊ ಅವರಿಗೆ ಇರುವಂಥ ಒಂದು ಎಕ್ಸ್ಪೀರಿಯನ್ಸ್ನ ಅವ್ರ ಜೊತೆ ಹಂಚ್ಕೊತಾ ಇದ್ರು. ಅಲ್ಲಿ ಮಂಜು ಮತ್ತು ರಜತ್ ಬಂದು ಕೇಳ್ತಾರೆ, ಸೊ ಯಾಕೆ ಏನಾಯಿತು ಎತ್ತ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡೋಕ್ಕೆ ಬಂದರೆ ಅಲ್ಲಿ ಕುತ್ಕೊಳ್ಳೋದಿಲ್ಲ ಅವರು, ಮೋಕ್ಷಿತಾ ಅವರು. ಎದ್ಬಿಟ್ಟು ಬೇರೆ ಕಡೆ ಹೋಗೋಣ ಚೈತ್ರ ಅಂತ ಹೇಳಿ ಬೇರೆ ಕಡೆ ಎತ್ತೋಯ್ತಾರೆ. ಅದಾದಮೇಲೆ ಅಲ್ಲಿ ಗೌತಮಿ ಮತ್ತು ಮಂಜು ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಅದರಲ್ಲೂ ಮುಖ್ಯವಾಗಿ ಗೌತಮಿ ಅವರು ಮಂಜು ಅವ್ರ ಜೊತೆಗೆ ಡಿಸ್ಕಷನ್ ಮಾಡುವಂಥದ್ದು. ಸೊ ನಾನು ಎಲ್ಲಾದರೂ ನಿಮಗೆ ಕೆಳಗಡೆ ಇಟ್ಟು ನೋಡ್ತಾ ಇದ್ದೀನ ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಬರುತ್ತೆ. ಬಟ್ ಅಲ್ಲಿ ಒಂದು ರೀತಿಯಲ್ಲಿ ಮೋಕ್ಷಿತ ಅವರು ಅವಾಗ ಮಂಜು ಕೇಳುವಂಥದ್ದು, ನಾನು ಕೇಳ್ತೀನಿ ಇವಾಗ ಬರಲಿ ಮೋಕ್ಷಿತ ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬರುತ್ತೆ. ಬಟ್ ಅದು ಮಾತಾಡೋಕ್ಕಿಂತ ಮುಂಚೆ ನಾನು ಹೇಳೋದೇನಂತಂದರೆ, ಕೆಲವು ಟೈಮಲ್ಲಿ ಜೋರು ಮಾಡ್ತಾರೆ. ಓಕೆ, ಮಂಜು ಅವರಿಗೆ ಜೋರು ಮಾಡ್ತಾರೆ. ಬಟ್ ನನಗನ್ಸೋದೇನಂತಂದರೆ ಮಂಜು ಅವರು ಜಾಸ್ತಿ ಅವ್ರ ಹತ್ರ ಹೋಗೋದು ಕೂಡ ತಪ್ಪು ಅಂತ ನನಗನ್ಸುತ್ತೆ. ಓಕೆ, ಸೊ ಅಲ್ಲಿ ಮೋಕ್ಷಿತ ಅವ್ರಿಗೆ ಮಂಜು ಅವರು ಕರೀತಾರೆ. ಸೊ ಒಂದು 2 ನಿಮಿಷ ಮಾತಾಡಬೇಕು ಅಂತಂದಾಗ ಬರ್ತಾರೆ. ಸೊ ಬಂದಾದಮೇಲೂ ಅಷ್ಟೇ ಅಲ್ಲಿ ಹೆಚ್ಚಿಗೆ ಅಂದರೆ ಮಂಜು ಸ್ವಲ್ಪ ಮಾತಾಡ್ತಾರೆ, ಬಟ್ ಅದು ಅಷ್ಟು ಕ್ಲಾರಿಟಿಯಿಂದ ಇರೋದಿಲ್ಲ ಮಂಜು ಮಾತಾಡುವಂಥದ್ದು. ಬಟ್ ಅಲ್ಲಿ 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 ಮೋಕ್ಷಿತ ಅವ್ರಿಗೆ ಗೌತಮಿ ಅವ್ರು ಕೇಳುವಂಥದ್ದು ಏನಂತಂದರೆ, ಮೋಕ್ಷಿತ ಅವರೇ ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ನೀವು ಏನಕ್ಕೆ ಮಾತಾಡ್ತೀರಾ, ಪ್ರತಿ ಟೈಮಲ್ಲೂ ಕೂಡ ಏನಾದರೂ ಒಂದು ಮಾತಾಡ್ತಾನೆ ಇರ್ತೀರಾ, ಈ ಹಿಂಗಿದ್ರೆ ಹಂಗಂತೀರಾ, ಹಂಗಿದ್ರೆ ಹಿಂಗಂತೀರಾ, ನಾನು ಯಾವಾಗ ಅವ್ರಿಗೆ ಕೆಳಗಡೆ ಹಾಕಿ ಮಾತಾಡ್ತೀನಿ ಅಂತ ಮಾತುಗಳು ಬರುತ್ತೆ. ಸೊ ಮೋಕ್ಷಿತ ಹೇಳುವಂತ ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ, ಸೊ ನಾನು ಇನ್ನೇನು ಮಾತಾಡೋಕ್ಕೇನು ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ನನಗೆ ಅನಿಸಿರೋದೇನು ಅಂತಂದರೆ, ಅಲ್ಲಿ ಮೋಕ್ಷಿತ ಕೂಡ ಅಷ್ಟೇ, ಒಂದು ಸಾರಿ ಓಕೆ, 2 ಸಾರಿ ಓಕೆ, ಪ್ರತಿ ಟೈಮಲ್ಲೂ ಕೂಡ ತ್ರಿವಿಕ್ರಮು, ಮಂಜು ಇಲ್ಲ ಗೌತಮಿ ಈ 3 ಹೆಸರು ಹೇಳ್ದೇನೆ ಆ ಅಮ್ಮ ಒಂದು ದಿನನಾದರೂ ಒಂದು ಎಪಿಸೋಡಲ್ಲಿ ಆ ಆಟ ಆಡ್ಕೊಂಡು ಹೋಗಿದ್ದಾಳ, ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಪ್ರತಿ ಟೈಮಲ್ಲೂ ಕೂಡ ಸೊ ಅದೇ ಮಾತು, 3 ಹೆಸರುಗಳು, ತ್ರಿವಿಕ್ರಮ್, ಮಂಜು ಆ್ಯಂಡ್ ಗೌತಮಿ, ಈ 3 ಜನ ಬಿಟ್ಟರೆ ಬೇರೆ ವಿಷಯನೇ ಇಲ್ಲ ಆ ಅಮ್ಮಂಗೆ. ಏನಾದರೂ ಕೇಳೋಕೆ ಹೋದರೆ ರೀಸನ್ಗಳು ಏನು ಹೇಳೋದು ಇಲ್ಲ. ಇವಾಗ ಒಂದು ಲಾಸ್ಟ್ ವೀಕಲ್ಲೇ ಅವ್ರು ಇಬ್ಬರ ಜೊತೆನೇ ಚೆನ್ನಾಗಿದ್ಲು, ಇವಾಗ ಅವ್ರಿಗೇನೆ ಹಾಕೊಡ್ತಾರೆ. ಅಂದರೆ ಯಾವಾಗ ಯಾವಾಗ ಬೇಕು ಅಲ್ಲಿಗೆ ಹೋಗೋದು, ಏನೇನು ಒಂದು ರಿಪೋರ್ಟ್ಗಳು ಬೇಕು ಅದನ್ನು ತಗೊಳ್ಳೋದು, ಪಾಯಿಂಟ್ಸ್ಗಳನ್ನ ತಗೊಳ್ಳೋದು, ಅದನ್ನು ನೆಕ್ಸ್ಟ್ ವೀಕಲ್ಲಿ ಅದನ್ನೇ ಹಾಕ್ಕೊಂಡು ತಿರುಗಿಸಿ ಕೊಟ್ಬಿಡೋದು.
ಇದೇ ಆಗುವಂಥದ್ದಲ್ಲಿ ಮಂಜು ಬಿಡಲಿಲ್ಲ, ಒಳಗಡೆ ಎಲ್ಲ ಕೇಳ್ಕೊಂಡು ಹೋದ. ಅಲ್ಲಿ ಯಾರಿಗಾದ್ರೂ ನಾನು ಅಂದರೆ ಅವರಿಗೆ ಗೌತಮಿಯಿಂದ ಜೋರು ಮಾಡಿಸ್ಕೊಂಡು ಸುಮ್ಮನೆ ಕೂತಿದ್ದೀನಿ ಅನ್ನೋ ರೀತಿಯಲ್ಲಿ ಅಲ್ಲೇನೋ ಬಜ್ಜಿ ಹಾಕೋ ಟೈಮಲ್ಲಿ ಒಂದು ಸ್ಪಾನ್ಸರ್ ಟಾಸ್ಕಲ್ಲಿ ಅಲ್ಲೇನೋ ಒಂದು ಸ್ವಲ್ಪ ರೇಗದ್ರಂತೆ ಗೌತಮಿ ಅವರು, ಆ ಒಂದು ಬಜ್ಜಿ ಎಲ್ಲ ತಿಂತಿರೋದಕ್ಕೆ ತಿನ್ನಬಾರ್ದು ಅಂತ. ಸೊ ಅದಕ್ಕೆ ಅವ್ರು ಹೇಳಿರೋಂಥ ಸರಿ ಅಂತ ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಅದೇ ನಾನು. ಅದು ತಪ್ಪು ಅಂತಿದ್ರೆ ನಾನು ವಾಯ್ಸ್ ರೈಸ್ ಮಾಡ್ತಿದ್ದೆ ಅಂತ ಹೋಗಿ ಮಂಜು ಅಲ್ಲಿ ಕಿಚನಲ್ಲೆಲ್ಲನೂ ಮಾತಾಡಿದ್ರು. ಬಟ್ ಅಲ್ಲಿ ಯಾರು ಮೋಕ್ಷಿತ ಅವ್ರ ಹತ್ರ ಹೋಗ್ಬಿಟ್ಟು ಕ್ವಶನ್ ಮಾಡ್ತಿದ್ರು ಕೂಡ, ಸೊ ಅಲ್ಲೇನೂ ಮಾತಾಡಲಿಲ್ಲ ಅವರು, ತಲೆನೇ ಕೆಡಿಸ್ಕೊಳ್ಳಿಲ್ಲ, ಕಿವಿಲೇ ಹಾಕೊಳ್ಳಿಲ್ಲ. ಅಂದರೆ ನನ್ನ ಕಮೆಂಟ್ ನಾನು ಪಾಸ್ ಮಾಡ್ತೀನಿ, ನಿಮ್ಮ ಸಬೂತು ನಿಮ್ಮ ಒಂದು ಏನಂತಾರೆ ಅದಕ್ಕೆ ರೀಪ್ಲೇ ನನಗೇನೂ ಬೇಕಿಲ್ಲ ಅನ್ನೋ ರೀತಿಯಲ್ಲಿ ಆ್ಯಟಿಟ್ಯೂಡಲ್ಲಿ ಇದ್ದಾರೆ. ಸೊ ನಾನು ಅದೇ ಹೇಳೋವಂಥದ್ದು, ಈ ಮೂರು ಜನ ಬಿಟ್ಟರೆ ಕಷ್ಟ ಇದೆ ಆ ಒಮ್ಮಂಗೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಗ್ರಾಸರಿ ಟಾಸ್ಕ್ ಅನೌನ್ಸ್ ಮಾಡ್ತಾರೆ. ಸೊ ಆ ಒಂದು ಟಾಸ್ಕ್ ಆಡಲಿಕ್ಕೆ 6 ಜನ ಸ್ಪರ್ಧಿಗಳ ಆಯ್ಕೆ ಅಂತ ಒಂದು ಚಟುವಟಿಕೆ ಕೊಡ್ತಾರೆ ಬಿಗ್ ಬಾಸ್ ಅವರು. ಸೊ ಈ ಒಂದು ಆಯ್ಕೆ ಟೈಮಲ್ಲಿ ಅಲ್ಲಿ ಯಾರ್ಯಾರು ಆಡ್ತೀರಾ ಯಾರ್ಯಾರು ಆಡಲ್ಲ ಅಂದಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೈ ಎತ್ತಾರೆ. ಫಸ್ಟ್ ರಜತ್ ಹೇಳುವಂಥದ್ದು, ನಾನು ಆಡೋದಿಲ್ಲ, ನಾನು ಆಲ್ರೆಡಿ ಸುಮಾರು ಟಾಸ್ಕ್ ಆಡ್ಬಿಟ್ಟಿದ್ದೀನಿ, ಬೇರೆಯವ್ರಿಗೆ ಚಾನ್ಸ್ ಸಿಗಲಿ ಅಂತ ಅವ್ನು ಹೇಳ್ತಾನೆ. ಅದಾದಮೇಲೆ ಹನುಮಂತ ಕೂಡ ನಾನು ಆಡಲ್ಲ ಅಂತಾನೆ. ಅದಾದಮೇಲೆ ಅಲ್ಲಿ ತ್ರಿವಿಕ್ರಮ್ ನಾನು ಕೂಡ ಆಡೋದಿಲ್ಲ ಅಂತ ಇದು ಮಾಡ್ತಾರೆ. ಸೊ ಅಲ್ಲಿ ಇಷ್ಟು 3 ಜನ ಬ್ಯಾಕೌಟ್ ಆಗ್ತಾರೆ, ಒಂದು ರಜತ್, ಹನುಮಂತ ಆ್ಯಂಡ್ ತ್ರಿವಿಕ್ರಮ್ ಅವರು. ಸೊ ಅದಾದಮೇಲೆ ಮಿಕ್ಕಿದವರೆಲ್ಲರೂ ಕೂಡ ಆಡ್ತೀನಿ ಅದೆಲ್ಲ ಬಂದ್ಬಿಡುತ್ತೆ. ಅದಾದಮೇಲೆ ಅಲ್ಲಿ ನಮ್ಮ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ, ಅದೇನು ಅಂತಂದರೆ ಇದನ್ನು ನಾಮಿನೇಷನಲ್ಲಿ ತೊಗೊಳ್ಳೋ ಹಾಗಿಲ್ಲ, ನಾವು ಬ್ಯಾಕೌಟ್ ಏನಕ್ಕೆ ಆಗ್ತಾ ಇದೀವಿ ಅಂತಂದರೆ ನಮಗೆ ಚಾನ್ಸ್ ಆಲ್ರೆಡಿ ಸುಮಾರು ಸಿಕ್ಕಿದೆ, ಸೊ ಬೇರೆಯವ್ರಿಗೆ ಚಾನ್ಸ್ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಕೊಡ್ತಾ ಇದ್ದೀವಿ. ಬಟ್ ಆದರೆ ಇದನ್ನು ಟಾಸ್ಕಿಂತ ಹಿಂದೆ ಸರಿದಿದ್ದಾರೆ ಅಂತ ಇದನ್ನು ನಾಮಿನೇಷನಲ್ಲಿ ತೊಗೊಳಂಗಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಇನ್ನೊಂದು ಮಾತು ಹೇಳ್ತಾರೆ ತ್ರಿವಿಕ್ರಮ್ ಅವರು, ಅದೇನು ಅಂತಂದರೆ ಇನ್ ಕೇಸ್ ಟಾಸ್ಕಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಸೊ ದಿನಸಿಗಳೇನಾದರೂ ಬರಲಿಲ್ಲ ಅಂತಂದರೆ ಸೊ ಅದಕ್ಕೆ ನೀವೇ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಮಾತುಗಳು ಹೇಳ್ತಾನೆ. ಸೊ ಈ ಪಾಯಿಂಟ್ ಹೇಳಿದ ತಕ್ಷಣವೇ ಭವ್ಯ ಅವ್ರು ಏನು ಮಾಡ್ತಾರೆ ಅಂತಂದರೆ, ಹನುಮಂತು ನೀವು ಆಡಿ ನಾನು ಕೂತ್ಕೊತೀನಿ ಅನ್ನೋ ಮಾತುಗಳು ಆಡ್ತಾರೆ. ಏನಕ್ಕೆ ಕೂತ್ಕೊಂಡ್ರು ಅಂತ ನನ್ನ ಪ್ರಶ್ನೆ. ಫಸ್ಟ್ ಆಫ್ ಆಲ್ ಫಸ್ಟು ಒಪ್ಕೊಂಡಿದ್ರು, ಓಕೆ. ಆಮೇಲೆ ನನಗೆ ಹೇಳುವಂಥದ್ದು, ನಾನು ಹೇಳೋದು ಅಂತಂದರೆ ಅಲ್ಲಿ ಮಂಜು ಅಲ್ಲಿ ಕ್ವಶನ್ ಮಾಡ್ತಾರೆ, ನೀವು ಯಾಕೆ 3 ಜನ ಹಿಂದೆ ಕೂತ್ಕೊತಿದ್ದೀರಾ ಅಂದರೆ ನೀವು 3 ಜನ ಟಾಸ್ಕಲ್ಲಿ ಸಖತ್ತಾಗಿ ಆಡ್ತೀರಾ, ಸೊ ನೀವು ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಒಂದು ಅವನ ದೃಷ್ಟಿಕೋನದಿಂದ ಒಂದು ಮಾತು ಹೇಳ್ತಾನೆ. ಬಟ್ ಅಲ್ಲಿ ಅವರು ತ್ರಿವಿಕ್ರಮ್ ಹೇಳುವಂಥದ್ದು, ನಿಮ್ಮ ಪ್ರಾಬ್ಲಮ್ ಏನು, ಇವಾಗ ನೀವು ಆಡ್ತೀನಿ ಅಂತ ನಾವು ಆಡ್ತೀವಿ ಎಲ್ಲರೂ, ಇಲ್ಲ ನೀವು ಕೂತ್ಕೊತೀರಾ ಅನ್ನೋ ಒಂದು ಮಾತಿಗೆ ಬರುತ್ತೆ. ರಜತ್ ಕೂಡ ಹಂಗೆ ಹೇಳುವಂಥದ್ದು. ಅಂದರೆ ನೀವು 3 ಜನದೇನು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ಅರ್ಥ ಆಗಲಿಲ್ಲ ನನಗೆ. ನಾನು ಇದಕ್ಕೆ ಹೇಳೋದು ಇವ್ರದ್ದು ಗ್ಯಾಂಗ್ ಇದೆ ಅಂತ, 3 ಜನದೊಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟವ್ರೆ. ಮೊನ್ನೆ ಟಾಸ್ಕಲ್ಲೂ ಅಷ್ಟೇ, ಭವ್ಯನ ಜಾಗದಲ್ಲಿ ಚೈತ್ರ ಅಥವಾ ಬೇರೆ ಯಾರಾದರೂ ಇದ್ದಿದ್ರೆ ರಜತ್ ಸುಮ್ಮನೆ ಕೂರ್ತಿರ್ಲಿಲ್ಲ. ಓಕೆ, ಆ್ಯಂಡ್ ತ್ರಿವಿಕ್ರಮ್ ವಿಚಾರಕ್ಕೆ ಬರ್ತೀನಿ. ಸೊ ತ್ರಿವಿಕ್ರಮ್ ಹೇಳುವಂಥದ್ದು ಇದನ್ನು ನಾಮಿನೇಷನಲ್ಲಿ ತೊಗೊಳೋಗಿಲ್ಲ. ಓಕೆ, ಚಾನ್ಸ್ ಕೊಟ್ಟಿದ್ದೀರಾ, ಓಕೆ ತೊಗೊಳಂಗಿಲ್ಲ, ಅದು ಆ್ಯಕ್ಚುಲಿ ಹಂಗೆ ಹೇಳಂಗಿಲ್ಲ, ನೀವು ಅದನ್ನ ನಾಮಿನೇಷನಲ್ಲಿ ತೊಗೋಬೇಡಿ ಹಾಗೆ ಹಿಂಗೆ ಅಂತ ಹೇಳಂಗಿಲ್ಲ ಬಿಗ್ ಬಾಸ್ ರೂಲ್ ಪ್ರಕಾರ. ಅವ್ರಿಗೆ ಇಷ್ಟ ಇದ್ದರೆ ತಗೊತಾರೆ, ಬಿಡ್ತಾರೆ. ಓಕೆ, ಚಾನ್ಸ್ ಕೊಡೋವಂಥದ್ದು ಬಿಡೋವಂಥದ್ದು ಇವ್ರು ಯಾರು? ಬಿಗ್ ಬಾಸ್ ಚಾನ್ಸ್ ಕೊಟ್ಟಿದ್ದಾರೆ ಎಲ್ರಿಗೂ, ಅದನ್ನು ನೀವು ನೀವು ಹಂಚ್ಕೊಳ್ಳಿ. ಅದು ಟಾಸ್ಕಿಗೆ ಯಾರು ಸೂಕ್ತ ಇದ್ರೆ ಅವ್ರು ಆಡಬೇಕು. ಅದನ್ನೇ ಬಿಟ್ಬಿಟ್ಟು ನಾಮಿನೇಷನಲ್ಲಿ ತೊಗೋಬೇಡಿ ಅಂತಂದರೆ ಅದು ನನ್ನ ಪ್ರಕಾರ ತಪ್ಪು. ಆಮೇಲೆ ದಿನಸಿನಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಜವಾಬ್ದಾರರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇದು ಹೆಂಗೆ ಗುರು ಅಂದರೆ ಟಾಸ್ಕ್ ನಾಮಿನೇಷನ್ಗೆ ಇವ್ರದ್ದಾದ್ರೆ ರೀಸನ್ ತೊಗೋಬಾರ್ದಂತೆ, ಟಾಸ್ಕಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅವರು ಜವಾಬ್ದಾರಂತೆ.
ಇದೇ ಅವ್ರನ್ನೇ ಅದು ಹೇಳಿದ ತಕ್ಷಣ ಭವ್ಯ ಅವ್ರು ಬ್ಯಾಕೌಟ್ ಆಗ್ತಾರೆ. ಅಂದರೆ ಎಲ್ಲಿ ನನಗೆ ಬುಡಕ್ಕೆ ಬರುತ್ತೆ ಅಂತ. ಒಬ್ಬ ಕ್ಯಾಪ್ಟನ್ ಆಗಿ ಆ ಒಂದು ಟಾಸ್ಕಿಂದ ಹಿಂದೆ ಸರೀತಾರೆ ಅಂತಂದರೆ ಫಸ್ಟು ಒಪ್ಕೊಂಡು, ಅದು ಏನಂತಂದರೆ ಎಂಟರ್ಟೈನ್ಮೆಂಟ್ ಟಾಸ್ಕು ಅಂತ ಬಂದರೆ ಹನುಮಂತು ತುಂಬ ಚೆನ್ನಾಗಿ ಮಾಡ್ತಾನೆ, ಸೊ ಅಲ್ಲಿ ಅವ್ರು ಯೂಸ್ ಆಗ್ತಾರೆ ಅನ್ನೋ ರೀತಿ, ಅಂದರೆ ನಿಮಗೆ ಎಂಟರ್ಟೈನ್ಮೆಂಟ್ ಬರಲ್ಲ ಅಂತ ನೀವೇ ಇಂಡೈರೆಕ್ಟಾಗಿ ಒಪ್ಕೊಂಡ್ರು. ಸೊ ಇದ್ರ ಬಗ್ಗೆ ಸ್ಮಾರ್ಟಾಗಿ ಯಾರೂ ಥಿಂಕ್ ಮಾಡಲಿಲ್ಲ. ಮಂಜು ಒಂದು ಮಟ್ಟಿಗೆ ಪ್ರಶ್ನೆ ಮಾಡ್ದೆ ಬಿಟ್ಟರೆ ಇನ್ಯಾರೂ ಕೂಡ ಮಾತಾಡಲಿಲ್ಲ. ಸೊ ಅದಾದಮೇಲೆ ಭವ್ಯ ಅವರು ಹಿಂದೆ ಜರೀತಾರೆ. ಆಮೇಲೆ ಫಸ್ಟ್ ಟಾಸ್ಕ್ ಅನೌನ್ಸ್ ಆಗುತ್ತೆ. ಅಲ್ಲಿ ಟಾಸ್ಕ್ ಅನೌನ್ಸ್ ಆಗಿದ ತಕ್ಷಣವೇ ಸೊ ಅಲ್ಲೊಂದು ಇವ್ರು ಮಾತಾಡ್ತಾರೆ, ಯಾರು ನಮ್ಮ ತ್ರಿವಿಕ್ರಮ್ ಅವರು ಹನುಮಂತ ಮತ್ತು ಧನರಾಜ್ಗೆ ಒಂದು ಮಾತು ಹೇಳ್ತಾರೆ, ಟಾಸ್ಕಲ್ಲಿ ಚೆನ್ನಾಗಿ ಆಟ ಆಡ್ರಿ, ಊಟ ಹಾಕ್ರೋ ನಮಗೆ, ಇಷ್ಟು ದಿನ ನಾವು ನಿಮಗೆ ಹಾಕಿದ್ವಿ ಅನ್ನೋ ರೀತಿಯಲ್ಲಿ. ಅಂದರೆ ಇಷ್ಟು ದಿನ ಏನು ಇವರು ತ್ರಿವಿಕ್ರಮ್ ಒಬ್ಬನೇ ಕೂತ್ಕೊಂಡು ಅಥವಾ ರಜತ್ ಭವ್ಯ ಮೂರು ಜನನೇ ಕೂತ್ಕೊಂಡು ಎಲ್ರಿಗೂ ಟಾಸ್ಕ್ ಆಡಿ ಗೆದ್ದುಬಿಟ್ಟು ಊಟ ಹಾಕಿದ್ರೆ ಮನೆಗೆ ಎಲ್ರಿಗೂ. ಇಷ್ಟು ದಿನ ಯಾವನು ಟಾಸ್ಕೇ ಆಡಿಲ್ಲ, ಇವ್ರು ಮೂರು ಜನನೇ ಆಡ್ಬಿಟ್ಟು ಊಟ ಹಾಕಿದ್ರೇನೋ, ಚೆನ್ನಾಗಿ ಆಟ ಆಡಿ ನಮ್ಗೆ ಊಟ ಹಾಕ್ರೆ ನಾವು ಇಷ್ಟು ದಿನ ನಿಮಗೆ ಹಾಕಿದ್ವಂತೆ. ಅಂದರೆ ಎಲ್ಲರೂ ಏನು ನಿಮ್ಮ ಋಣದಲ್ಲಿ ಬದುಕ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರಲ್ಲ ಇವರು. ಏನು ಬಿಗ್ ಬಾಸ್ ಇವ್ರ ಮನೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅಲ್ಲೆಲ್ಲ ಒಂದು ಮೂರ್ನಾಲ್ಕು ಜನ. ಆಮೇಲೆ ಇವರು ಟಾಸ್ಕಲ್ಲಿ ನನ್ನ ಪ್ರಕಾರ ಮೂರು ಜನ ಹಿಂದೆ ಆಗಿರೋದೇನಂತ ಮೇ ಬಿ ಬ್ಲೇಮ್ ಮಾಡ್ತಾರೇನೋ ಅನ್ನೋ ಒಂದು ಇದರಲ್ಲಿ ಅವ್ರು ಆಡಲಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಭವ್ಯನೂ ಅಷ್ಟೇ, ನನಗೆ ಯಾಕೆ ಬೇಕು ಅನ್ನೋ ರೀತಿಯಲ್ಲಿ ಆಡಿರೋವಂಥದ್ದು. ನಾನು ರಜತದ ಒಪ್ಕೊತೀನಿ, ಬೇರೆಯವ್ರು ಚಾನ್ಸ್ ಸಿಗಲಿ ಅಂತ ಹೇಳಿರೋವಂಥದ್ದು ಇರ್ಬೋದೇನೋ, ಬಟ್ ಆದರೂ ಕೂಡ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಮೂರು ಜನ ಆದ್ರಲ್ಲ, ಇದ್ರಲ್ಲಿ ಗೊತ್ತಾಗುತ್ತೆ ಅಲ್ಲಿ ಪಕ್ಕ ಅಲ್ಲಿ ಇವರು ಒಂದು ಮಾಡ್ಕೊಂಡಿದ್ದಾರೆ ಗ್ರೂಪ್ ಅಂತೂ 100% ಇದ್ದೇ ಇದೆ. ಓಕೆ, ಸೊ ಇದಾದಮೇಲೆ ಫಸ್ಟ್ ಟಾಸ್ಕ್ ಕೊಡ್ತಾರೆ. ಸೊ ಆ ಬಾಲ್ನ ಒಂದು ಶೀಟ್ ಮೇಲೆ ಆ ಹಗ್ಗದ ಒಂದು ಸಹಾಯದಿಂದ ಅದನ್ನು ಮುಂದೆ ಸಾಗಿಸಿ ಆ ಒಂದು ಬಾಕ್ಸಲ್ಲಿ ಹಾಕುವಂಥದ್ದು. ಸೊ ಅಲ್ಲಿ ಜೋಡಿಗಳಾಗಿ ಸೊ ಗೌತಮಿ ಮಂಜು ಬರ್ತಾರೆ, ಹನುಮಂತು ಮೋಕ್ಷಿತ ಆ್ಯಂಡ್ ಗೌತಮಿ, ಅಂದರೆ ಎರಡು ಜೋಡಿ ಇರುತ್ತೆ, ಒಂದು ಗೌತಮಿ ಮಂಜು, ಇನ್ನೊಂದು ಹನುಮಂತ ಮೋಕ್ಷಿತ. ಸೊ ಫಸ್ಟ್ ರೌಂಡಿಗೆ ಹೋಗಿರುವಂಥದ್ದು ಗೌತಮಿ ಮಂಜು ಹೋಗ್ತಾರೆ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಫಸ್ಟ್ ರೌಂಡಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಕಷ್ಟಪಡ್ತಾರೆ, ಬಟ್ ಚೆನ್ನಾಗಿ ಹಾಕ್ತಾರೆ. ಆಮೇಲೆ ಹನುಮಂತು ಮತ್ತು ಮೋಕ್ಷಿತ ಇಬ್ಬರು ಕೂಡ ಆರಾಮಾಗಿ ಈಸಿಯಾಗಿ ಚೆನ್ನಾಗಿ ಹಾಕ್ತಾರೆ. ಹನುಮಂತನೇ ಲೀಡ್ ಮಾಡಿದೆ ಆ್ಯಕ್ಚುಲಿ ಆ ಒಂದು ರೌಂಡಲ್ಲಿ. ಆ್ಯಂಡ್ ಗೌತಮಿ ಮಂಜು ಮತ್ತೆ ಮೂರನೇ ರೌಂಡ್ ಹಾಕ್ತಾರೆ. ಆ್ಯಂಡ್ ನಾಲ್ಕನೇ ರೌಂಡಲ್ಲೂ ಕೂಡ ಹನುಮಂತು ಮೋಕ್ಷಿತ ಹಾಕಿ 4 ರೌಂಡ್ಗಳನ್ನ ಆರಾಮಾಗಿ ಕಂಪ್ಲೀಟ್ ಮಾಡ್ತಾರೆ. ಸೊ ಆ ಟಾಸ್ಕ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡ್ತಾರೆ, ಒಂದು ಒಳ್ಳೆಯ ಟಾಸ್ಕ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಅಲ್ಲಿ ಹನುಮಂತ ಒಂದು ಮಾತು ಹೇಳ್ತಾನೆ. ಸೊ ತ್ರಿವಿಕ್ರಮ್ ಹೇಳಿರುವಂಥದ್ದು ಅಲ್ಲಿ ಧನರಾಜ್ ಕೇಳಿದಾನೆ ಅಂತ ಅವನು ಅಂದ್ಕೊಂಡಿರ್ತಾನೆ, ಅಲ್ಲಿ ಮಂಜು ಕೂಡ ಕೂತಿರ್ತಾರೆ. ಅದೇ ಇಷ್ಟು ದಿನ ನಾವು ಟಾಸ್ಕ್ ಗೆದ್ದು ಊಟ ಹಾಕಿದ್ವಿ, ಸೊ ಇವಾಗ ನೀವು ಚೆನ್ನಾಗಿ ಆಡಿ ಊಟ ಹಾಕ್ರಿ ಅನ್ನೋ ರೀತಿಯಲ್ಲಿ ಅದು ಮಂಜು ಕಿವಿಗೆ ಬಿದ್ದುಬಿಡುತ್ತೆ. ಮಂಜು ಅಲ್ಲಿ ಅಂಥವು ವಿಷಯಗಳು ಅವನಿಗೆ ಬಿದ್ದರೆ ಬಿಡ್ತಾನೆ ಅವನು. ಸೊ ಅದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದಾನೆ, ಯಾವಾಗ ಹಾಕೊಂಡು ಗುಮ್ತಾನೋ ಗೊತ್ತಿಲ್ಲ. ಸೊ ಹನುಮಂತ ಅಲ್ಲಿ ಎಲ್ಲೋ ಧನರಾಜ್ ಕೇಳಿದಾನೆ ಅಂದ್ಕೊಂಡು ಈ ಮಾತು ಹೇಳಿದ್ನಂತೆ, ಅಥವಾ ಹೇಳಿದ್ನೋ ಅಥವಾ ಹನುಮಂತನ ತಲೆಯಲ್ಲೂ ಹೇಳಬೇಕು ಅಂತಿತ್ತೋ ಗೊತ್ತಿಲ್ಲ. ಯಾಕಂದರೆ ಎಲ್ಲ ಟೈಮಲ್ಲೂ ಕೂಡ ಹನುಮಂತನು ಸರಿ ಅಂತಲೇ ಹೇಳಲಿಕ್ಕಾಗಲ್ಲ, ಬಟ್ ಅದು ಇರೋದು ಹೇಳಿದಂತೂ ಸತ್ಯ. ಸೊ ಅದನ್ನು ಹೇಳಿದಾನೆ ಅಷ್ಟೇ. ಓಕೆ, ಸೊ ಇದಾದಮೇಲೆ ಅಲ್ಲಿ ನೆಕ್ಸ್ಟ್ ಎರಡನೇ ಟಾಸ್ಕ್ ಕೊಡ್ತಾರೆ. ಸೊ ಅಲ್ಲಿ ಮೂರು ಜೋಡಿಗಳ ಅವಶ್ಯಕತೆ ಇರುತ್ತೆ. ಸೊ ಅಲ್ಲಿ ಮಂಜು ಚೈತ್ರ ಜೋಡಿ ಆಗ್ತಾರೆ, ಮೋಕ್ಷಿತ ಹನುಮಂತ ಜೋಡಿ ಆಗ್ತಾರೆ, ಆ್ಯಂಡ್ ಗೌತಮಿ ಧನರಾಜ್ ಅವ್ರ ಜೋಡಿಯಾಗಿ ಸೊ ಆ ಒಂದು ಟಾಸ್ಕ್ನ ಆಡ್ತಾರೆ. ಅದು ಸ್ವಲ್ಪ ಫಸ್ಟ್ ರೌಂಡಲ್ಲೇ ಫುಲ್ ಮಂಜು ಚೈತ್ರ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಆ್ಯಂಡ್ ಅಲ್ಲಿ ಚೈತ್ರಗೆ ಅದು ಸ್ಟಾರ್ಟಿಂಗಲ್ಲಿ ಎಲ್ಲಿ ಊದಬೇಕು, ಹೆಂಗೆ ಊದಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಜೊತೆಗೆ ಮಂಜು ಕಡೆಯಿಂದನೂ ಕೂಡ ಒಂದೆರಡು ಪ್ರಾಬ್ಲಮ್ ಆಗಿದೆ. ಓನ್ಲಿ ಚೈತ್ರ ಮೇಲೆ ಹಾಕಿದ್ರೆ ತಪ್ಪಾಗುತ್ತೆ. ಸೊ ಮಂಜು ಕಡೆಯಿಂದ ಕೂಡ ತಪ್ಪಾಯಿತು. ಬಟ್ ಒಂದೊಳ್ಳೆ ಕಾನ್ಸಂಟ್ರೇಷನ್ ಮಾಡಿ ಸೊ ಫಸ್ಟ್ ರೌಂಡ್ನ ಸ್ವಲ್ಪ ಟೈಮ್ ತೊಗೊಂಡ್ರು ಕೂಡ ಮುಗಿಸ್ತಾರೆ. ಆ್ಯಂಡ್ ಮೋಕ್ಷಿತ ಹನುಮಂತ ಎರಡನೇ ರೌಂಡಲ್ಲಿ ಅವರಿಬ್ಬರು ತುಂಬ ಸಖತ್ತಾಗಿ ಮಾಡ್ತಾರೆ. ಆ್ಯಂಡ್ ಮೂರನೇ ರೌಂಡಲ್ಲಿ ಗೌತಮಿ ಧನರಾಜ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ನಾಲ್ಕನೇ ರೌಂಡಲ್ಲಿ ಮತ್ತೆ ಮಂಜು ಚೈತ್ರ ಬಂದಾಗ ಸೊ ಅಲ್ಲಿ ಒಂದು ರೌಂಡಲ್ಲಿ ಅಲ್ಲಿ ಪೂರ್ತಿ ಇನ್ನೇನು ಕಂಪ್ಲೀಟ್ ಮಾಡೋಕೆ ಬರ್ತಾರೆ. ಬಟ್ ಅಲ್ಲಿ ಏನಾಯಿತು ಅಂತಂದರೆ ಒಂದು ಫೌಲ್ ಆಗೋಗುತ್ತೆ ಲಾಸ್ಟಲ್ಲಿ. ಸೊ ಇನ್ನೇನು ಹಾಕಬೇಕು ಅನ್ನೋ ಅಷ್ಟೊತ್ತಿಗೆ ಅದು ಫೌಲ್ ಆಗುತ್ತೆ. ಮತ್ತೆ ತಿರ್ಗಾ ರೀಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಮಂಜು ಲೀಡ್ ತೊಗೊಂಡು ಅವನೇ ಒಂದು ಲೀಡ್ ತೊಗೊಂಡು ಅವನೇ ಕಂಪ್ಲೀಟ್ ಮಾಡಿಸ್ತಾನೆ. ಅದಾದಮೇಲೆ ನೆಕ್ಸ್ಟ್ ಬಂದಂಥ ಮೋಕ್ಷಿತ ಹನುಮಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಲಾಸ್ಟಿಗೆ ಕೊನೆಯಲ್ಲಿ ಗೌತಮಿ ಧನರಾಜ್ ಏನು ಬರುತ್ತೆ ಆರನೇ ರೌಂಡು. ಸೊ ಅಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಆರನೇ ರೌಂಡ್ ಒಂದು ಇನ್ಕಂಪ್ಲೀಟ್ ಆಗಿ ಉಳ್ಕೊಳ್ಳುತ್ತೆ. ಸೊ ಅಲ್ಲಿ ಮೂರು ಒಂದೇನು ಗ್ರಾಸರಿದು ಬುಟ್ಟಿ ಅಂದರೆ ಬಾಕ್ಸ್ ಬರಬೇಕಿತ್ತು. ಸೊ ಅದರಲ್ಲಿ ಎರಡು ಮಾತ್ರ ಕೊಡ್ತಾರೆ. ಒಂದು ಹಾಲು ಏನಿರುತ್ತಲ್ಲ, ಸೊ ಅದು ಹೊಂಟೋಗುತ್ತೆ. ಓಕೆ, ಸೊ ಇದಾದಮೇಲೆ ಸೊ ಮೂರನೇ ಟಾಸ್ಕು ಅದು ಹೆಲ್ಮೆಟ್ಗೆ ಒಂದು ಆ ಬಾಲ್ನ ಕಟ್ಕೊಂಡು ಅಲ್ಲಿ ಕಟ್ಟಿಗೆ ತುಂಡುಗಳನ್ನು ಉರುಳಿಸೋವಂಥದ್ದು. ಸೊ ಅಲ್ಲಿ ಫಸ್ಟ್ ಮೂರು ಜನ ಬೇಕಾಗುತ್ತೆ, ಒಬ್ಬರು ಉಸ್ತುವಾರಿ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಫಸ್ಟ್ ಬಂದಿದ್ದು ಮಂಜು ಅವರು, ಆಮೇಲೆ ಗೌತಮಿ ಅವರು, ಆಮೇಲೆ ಧನರಾಜ್ ಅವರು. ಸೊ ಮಂಜು ಕೂಡ ತುಂಬ ಬೇಗನೆ ಮಾಡ್ತಾರೆ, ಗೌತಮಿ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಧನರಾಜ್ ಅವರು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಕೂಡ ಸೊ ಅಲ್ಲಿ ಮಂಜು ಹೇಳ್ದಂಗೆ ಹತ್ತಿರ ಇರುವಂಥದ್ದೆಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡು, ಆಮೇಲೆ ದೂರ ಇರೋದು ಟ್ರೈ ಮಾಡು ಅಂತಾರೆ. ಸೊ ಅದೇ ರೀತಿ ಅವನು ಕೂಡ ಟ್ರೈ ಮಾಡ್ತಾನೆ. ಆ್ಯಂಡ್ ಟಾಸ್ಕ್ ಕೂಡ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾನೆ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲೇನು ಎರಡನೇ ರೌಂಡಲ್ಲಿ ಹಾಲ್ ಮಿಸ್ ಆಗಿತ್ತು, ಅದನ್ನು ಸೇರಿಸಿ ಕೂಡ ಒಂದು ಎಷ್ಟು 5 ಬಾಕ್ಸ್ ಗ್ರಾಸರಿನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಗ್ರಾಸರಿ ಟಾಸ್ಕ್ ಸ್ಟಾರ್ಟಿಂಗಲ್ಲಿ ಏನು ಒಂದು ರೀತಿಯಲ್ಲಿ ಭಯ ಪಟ್ಕೊಂಡಿದ್ರು. ಆ್ಯಂಡ್ ಅವ್ರ ಮಧ್ಯೆನೇ ಇತ್ತು ಏನಾಗುತ್ತೋ ಏನು ಎತ್ತ ಅಂತ ಹೇಳ್ಬಿಟ್ಟು. ಮೀನ್ಸ್ ಕೆಲವ್ರಿಗೆ ಇರುತ್ತಲ್ಲ ಇವಾಗ ಅಲ್ಲೇನು ಇವಾಗ 3 ಜನ ಬೇರೆ ಹಂಗೆ ಹೇಳಿಬಿಟ್ಟಿದ್ದಾರೆ, ಸೊ ಏನೇ ಪ್ರಾಬ್ಲಮ್ ಆದರೂ ಕೂಡ ಸೊ ನೀವೇ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ಒಂಚೂರು ಭಯ ಇತ್ತು, ಬಟ್ ಆದರೂ ಕೂಡ ಸಖತ್ತಾಗಿ ಆಡಿದ್ದಾರೆ. ಆ್ಯಂಡ್ ನಿನ್ನೆ ಒಂದು ಬೆಳಿಗ್ಗೆ ತೋರಿಸಿದಂಥ ಪ್ರೋಮೋದು ಒಂದು ರೀತಿಯಲ್ಲಿ ಮಿಸ್ಲೀಡಿಂಗ್ ಇದ್ದಂಗಿತ್ತು ಅದು. ಯಾಕಂದರೆ ಅಲ್ಲಿ ಚೈತ್ರ ಅವರು ಮಂಜು ಅವ್ರ ಮಧ್ಯೆ ಏನೋ ಆಗಿದೆ, ಸೊ ಟಾಸ್ಕಲ್ಲಿ ಏನೋ ಸೋತಿದ್ದಾರೆ ಅನ್ನೋ ರೀತಿಯಲ್ಲಿ ತೋರಿಸಿದ್ರು. ಬಟ್ ಅಷ್ಟೇನು ಖರಾಬಾಗಿ ಆಡಿರಲಿಲ್ಲ, ಸಖತ್ತಾಗಿ ಆಡಿದ್ರು ನನ್ನ ಪ್ರಕಾರ ಎಲ್ಲರೂ. ಓಕೆ, ಆ್ಯಂಡ್ ಲಾಸ್ಟ್ ಇದ್ದಂಥ ಟಾಸ್ಕ್ ಕೂಡ ತುಂಬ ಅದು ಕಷ್ಟ ಅದು. ಯಾಕಂತಂದರೆ ಬ್ಯಾಲೆನ್ಸ್ ಮಾಡಿಕೊಂಡು ಆ ಬಾಲಿಂದ ಹೆಲ್ಮೆಟಿಗೆ ಹಾಕಿರುವಂಥ ಬಾಲಿಂದ ಆ ಕಟ್ಟಿಗೆ ತುಂಡನ್ನು ಬಿಸಾಕಬೇಕು ಅಂತಂದರೆ ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿರ್ಬೇಕಾಗುತ್ತೆ. ಬಟ್ ಅಲ್ಲಿ ಚೆನ್ನಾಗಿ ಮಾಡಿದ್ರು 3 ಜನನೂ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೊ ಬಿಗ್ ಬಾಸ್ ಕಷಾಯ ಮಳಿಗೆ ಅಂತ ಬರುತ್ತೆ. ಸೊ ಇಲ್ಲಿ ಅಂತೂ ನಮ್ಮ ಚೈತ್ರ ಅವ್ರಿಗೆ ಬೀಟ್ ಮಾಡಲಿಕ್ಕೆ ಯಾವ ಕೈಲೂ ಆಗಲಿಲ್ಲ. ಫುಲ್ ಒಂದು ರೀತಿಯಲ್ಲಿ ಈ ಬಿಗ್ ಬಾಸ್ ಮಳಿಗೆಯ ಒಂದು ಟಾಸ್ಕ್ದು ಏನು ಚಟುವಟಿಕೆ ಇತ್ತು, ಇದರಲ್ಲಿ ಒಂದು ರೀತಿಯಲ್ಲಿ ಒಂದು ಮೇಲ್ಗೈ ಅಂತ ಇದ್ದಿದ್ದಂದರೆ ನಮ್ಮ ಚೈತ್ರ ಅವ್ರದೇ. ಯಾಕಂದರೆ ಯಾರು ಏನೇ ರೀಸನ್ ಕೊಟ್ಟರು ಕೂಡ ಅದಕ್ಕೆ ಒಂದು ಕೌಂಟ್ರ್ ಇಟ್ಟೇ ಇಟ್ಟಿದ್ರು. ಇನ್ಕ್ಲೂಡಿಂಗ್ ನಮ್ಮ ಯಾರು ಹನುಮಂತನೂ ಕೂಡ ಒಂದು ಕೌಂಟ್ರ್ ಕೊಟ್ಟೇ ಕೊಟ್ಟರು. ಸೊ ಅವನು ಒಂದು ರೀತಿಯಲ್ಲಿ ಹಾಡು ಆಡೋ ರೀತಿಯಲ್ಲಿ ಮಾಡಿದ್ರು ಅಂತ ನನಗನ್ಸುತ್ತೆ. ಓಕೆ, ಸೊ ಅಲ್ಲಿ ಫಸ್ಟಿಗೆ ಸೊ ಅಲ್ಲಿ ಚೈತ್ರ ಅವರು ಸೊ ಆ ಒಂದು ಇವರು ಸಾರಿ ರಜತ್ ಅವರು ಚೈತ್ರ ಅವ್ರಿಗೆ ಕೊಡ್ತಾರೆ ನಂಬಿಕೆ ದ್ರೋಹ. ಇರೋ ಬರೋ ಒಂದು 2-3 ಎಲ್ಲ ಕೊಟ್ಬಿಡ್ತಾರೆ. ನಂಬಿಕೆ ದ್ರೋಹ, ಕುತಂತ್ರ ಬುದ್ಧಿ, ನಾಟಕೀಯತೆ, ಹೇಳಿತನ ಎಲ್ಲನೂ ಕೊಟ್ಬಿಟ್ರು, ರೀಸನ್ ಕೊಡ್ತಾರೆ. ಬಟ್ ಅವ್ರ ಇಬ್ಬರ ಮಧ್ಯೆ ವಾದ ವಿವಾದ ಆಯಿತು, ಪ್ರತಿವಾದ ಆಯಿತು. ಅಲ್ಲಿ ಒಂದು ರೀತಿಯಲ್ಲಿ ಹೆಂಗಾಯಿತು ಅಂತಂದರೆ ಸೊ ಅಲ್ಲಿ ರಜತನೇ ಒಂದು ರೀತಿಯಲ್ಲಿ ತಂಡ ಹೊಡೆದ್ಬಿಟ್ಟ. ಓಕೆ, ನಾನು ನೋಡ್ತಾ ಇದ್ದೀನಿ ಒಂದು 2-3 ವೀಕಿಂದ. ಸೊ ಇಲ್ಲಿ ರಜತ್ಗೆ ಅಲ್ಲಿ ಚೈತ್ರ ಮುಂದೆ ಮಾತಾಡೋಕ್ಕೆ ಆಗ್ತಾ ಇಲ್ಲ. ಏನೋ ಒಂದು ಶುರು ಮಾಡ್ತಾನೆ, ಬಟ್ ಆವಮ್ಮ ಅಂತೂ ಬಿಡ್ತಾನೆ ಇಲ್ಲ, ಏನಾದರೂ ಒಂದು ಹೇಳ್ಬಿಟ್ಟು ಬಾಯಿ ಮುಚ್ಚಿಸ್ತಿದ್ದಾಳೆ. ಅದು ಒಂದು ಯಾವಾಗ ಅದು ಏನು ಫೌಲ್ ಫೌಲ್ ಅಂತ ಏನಾಯಿತು, ಸೊ ಆ ಒಂದು ವಾರದಿಂದ ಕೂಡ ಒಂದು ರೀತಿಯಲ್ಲಿ ಓವರ್ಟೇಕ್ ಅಂತೂ 100% ಚೈತ್ರ ಅವ್ರು ಮಾಡ್ತಿದ್ದಾರೆ. ಎಷ್ಟು ಸರಿ ಇದ್ದಾರೋ ಎಷ್ಟು ಸರಿ ಇಲ್ಲೋ ಗೊತ್ತಿಲ್ಲ, ಬಟ್ ಮಾತಿನಲ್ಲಂತೂ ಬಾಯಿ ಅಂತೂ ಮುಚ್ಚಿಸ್ತಾ ಇದ್ದಾರೆ ರಜತ್ ಅವ್ರದ್ದು. ಓಕೆ, ಸೊ ಇದಾದಮೇಲೆ ಬಾಸ್ ಬಾಸ್ ಅಂತ ಎಲ್ಲ ಬಕೆಟ್ ಹಿಡಿಯೋಕೆ ಬಂದೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ಸೊ ಅಲ್ಲಿ ನನಗೆ ಅನಿಸಿರುವಂಥದ್ದು ರಜತ್ ಏನಂತಂದರೆ, ನಾನೇನು ಬಕೆಟ್ ಹಿಡಿಯುವಂಥದ್ದ, ಅಯ್ಯೋ ಭಗವಂತ, ಅದು ರೇಗಿಸಿರೋದು ಅನ್ನೋ ರೀತಿಯಲ್ಲಿ ಬಂತು. ಆಮೇಲೆ ನಾನೆಲ್ಲ ಬಕೆಟ್ ಹಿಡಿಯೋಕೆ ಅಂತ ಅನ್ನೋ ರೀತಿಯಲ್ಲಿ ಬಂದಾಗ ಬಕೆಟಲ್ಲ ಅದು ಟ್ಯಾಂಕರು, ಅಲ್ಲಲ್ಲ ಬಾವಿ ಅನ್ನೋ ರೀತಿಯಲ್ಲಿ ಕಾಮಿಡಿಯಾಗಿ ರೇಗಿಸ್ತಾ ಇದ್ಲು. ಅದು ನೋಡ್ತಾ ಇದ್ರೆ ಅವರಿಬ್ಬರದು ಜಗಳ ಒಂದು ರೀತಿಯಲ್ಲಿ ಕಾಮಿಡಿಯಾಗಿರುತ್ತೆ. ಅದಾದಮೇಲೆ ಎರಡನೇ ಇದರಲ್ಲಿ ಮಂಜು ಅವರು ಚೈತ್ರ ಅವ್ರಿಗೆ ಕೊಡ್ತಾರೆ ಕುತಂತ್ರ ಬುದ್ಧಿ ಮತ್ತು ದುರಹಂಕಾರ ಅಂತ. ಸೊ ಅಲ್ಲಿಂದ ಇಲ್ಲಿಗೆ ತಂದಾಕುವಂಥದ್ದು ಕುತಂತ್ರ ಬುದ್ಧಿ ಇದೆ. ಆಮೇಲೆ ದುರಹಂಕಾರ ಬಂದ್ಬಿಟ್ಟು ನಾನು ಹೇಳಿದ್ದೆ ಸರಿ. ಸೊ ಅಂದರೆ ಟಾಸ್ಕ್ ಅಂದಮೇಲೆ ಈ ಕೆಲವೊಂದು ವಿಷಯಗಳನ್ನು ಹೊರಗಡೆ ಟೆಲಿಕಾಸ್ಟ್ ಮಾಡಬಾರ್ದು, ಹಾಗೆ ಹೀಗೆ ನಾನು ಹೊರಗಡೆ ಹಂಗಿದ್ದೀನಿ ಹಿಂಗಿದ್ದೀನಿ ಅನ್ನೋ ರೀತಿ ಯಾರಿಗೂ ಬಗ್ಗಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳು ಬರುತ್ತೆ. ಬಟ್ ಚೈತ್ರ ಹೇಳುವಂಥದ್ದು ಏನಂದರೆ ಜಾಸ್ತಿನೇ ಹಾಕಿ ಆ ಜ್ಯೂಸ್ನ ಯಾಕೆ ಅದರಲ್ಲೂ ಕಂಜೂಸ್ ಮಾಡ್ತೀರಾ ಅಂತ ಹೇಳ್ತಾರೆ. ಕೌಂಟ್ರ್ ಅಂತ ಎಲ್ರಿಗೂ ಕೊಟ್ಟಿದ್ದಾರೆ, ಬಟ್ ನನಗೆ ಅದು ಹೇಳಲಿಕ್ಕೆ ಏನೇನು ಹೇಳ್ಬೇಕು, ಒಮ್ಮೆ ಮಾತಾಡುವಂಥದ್ದು ಏನು ನೋಟ್ ಮಾಡಿ ಇಟ್ಕೊಳ್ಳೋಕ್ಕಾಗತ್ತಾ? ಅವಳು ಎಲ್ರಿಗೂ ಕೌಂಟ್ರ್ ಕೊಟ್ಟಿದ್ದಾಳೆ, ಮಂಜುಗೂ ಸರಿಯಾಗಿ ಕೌಂಟ್ರ್ ಕೊಟ್ಟರು. ಸೊ ಆ ರೀತಿಯಲ್ಲಿ ಕೌಂಟ್ರ್ಗಳಿತ್ತು ಅಲ್ಲಿ. ಜ್ಯೂಸ್ ಹಾಕೋ ಟೈಮಲ್ಲೂ ಅಷ್ಟೇ ಮಂಜುಗೆ, ನೀವು ಸರ್ವ್ ಮಾಡೋಕ್ಕೆ ಕರೆಕ್ಟಾಗಿದ್ರಲ್ವ, ಅದಕ್ಕೆ ತಾನೇ ರಿಸಲ್ಟ್ ಟಾಸ್ಕ್ ಕೊಟ್ಟಿರುವಂಥದ್ದು, ಸ್ವಲ್ಪ ಜಾಸ್ತಿನೇ ಹಾಕಿ ಯಾಕೆ ಕಂಜೂಸ್ ಮಾಡ್ತೀರಾ ಅನ್ನೋ ರೀತಿಯಲ್ಲಿ. ಸೊ ಅದಾದಮೇಲೆ ಅಲ್ಲಿ ಧನರಾಜ್ ಅವರು ರಜತ್ ಅವ್ರಿಗೆ ಕೊಡ್ತಾರೆ ದುರಹಂಕಾರ ಅಂತೇಳಿ. ಸೊ ಅದೇ BB ರೆಸಾರ್ಟಲ್ಲಿ ಏನು ಆ ಒಂದು ಟಾಸ್ಕ್ ವಿಚಾರದಲ್ಲಿ ಸ್ವಲ್ಪ ದುರಹಂಕಾರ ತೋರಿಸಿದ್ರು. ಸೊ ಅದಕ್ಕೆ ಆ ಒಂದು ರೀಸನ್ ಕೊಟ್ಟರು. ಆಮೇಲೆ ತಾಯ್ತ ಕಟ್ಟಿಸ್ತೀನಿ ಅನ್ನೋವಂಥದ್ದು. ಸೊ ಈ ಒಂದು ಕೆಲವು ರೀಸನ್ಗಳನ್ನ ತೊಗೊಂಡು ಸೊ ಅವರಿಗೆ ಆ ದುರಹಂಕಾರನ ಕೊಡ್ತಾರೆ. ಬಟ್ ಅವರು ಯಾರು ನಮ್ಮ ರಜತ್ ಹೇಳಿರುವಂಥದ್ದು ಅದು ದುರಹಂಕಾರ ಅಲ್ಲ. ಸೊ ನಾನು ಟಾಸ್ಕಲ್ಲಿ ಅದು ಚೂರು ಟ್ರಿಗರ್ ಆಗಿರೋದು ಉಂಟು, ಬಟ್ ದುರಹಂಕಾರ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಅಲ್ಲಿ ಹನುಮಂತ ಚೈತ್ರ ಅವ್ರಿಗೆ ಕೊಡ್ತಾರೆ. ಸೊ ಒಂದು ಕುತಂತ್ರ ಬುದ್ಧಿ, ನಾಟಕೀಯತೆ ಮತ್ತು ಹೇಳಿತನ. ಸೊ ಅಲ್ಲಿ ಜಗಳ ಆದಾಗ ಅದು ಬರೀ ಚೈತ್ರ ಹೆಸರು ಪಕ್ಕ ಇದ್ದೇ ಇರುತ್ತೆ. ಸೊ ಅದಕ್ಕೆ ಇವ್ರದ್ದು ಕುತಂತ್ರ ಅದರಲ್ಲಿ ಎದ್ದು ಕಾಣುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ನಾಟಕೀಯತೆ ಬಂದು ನಾನು ಹೊರಗೆ ಹಂಗಿದ್ದೀನಿ ಹಿಂಗಿದ್ದೀನಿ ಯಾರಿಗೂ ಎದುರಲ್ಲ ಅಂತಾರೆ, ಬಟ್ ಸುದೀಪ್ ಸರ್ ಮುಂದೆ ಹೇಳ್ತಾರೆ ಅನ್ನೋವಂಥದ್ದು. ಸೊ ಅದಕ್ಕೆ ಆಮೇಲೆ ಹೇಳಿತನ ಬಂದು ಟಾಸ್ಕಲ್ಲಿ ಅಂತ ಬಂದಾಗ ಸೊ ಹಿಂದೆ ಸರಿತಾರೆ, ಅಂದರೆ ಮುಂದೆ ಬಂದು ಆಡೋಕ್ಕೆ ಆಡಲ್ಲ ಅನ್ನೋ ರೀತಿಯಲ್ಲಿ ಬಂತು. ಸೊ ಅಲ್ಲೂ ಕೂಡ ಹನುಮಂತನಿಗೆ ನಿನಗೇನು ಅನಿಸಿದ್ದು ಅದು ಕೊಟ್ಟಿದ್ಯಾ, ಬಟ್ ನಾನು ಅದು ತೊಗೊಳ್ಳಲ್ಲ, ನಾನು ಹೆದರೋದೇ ಇಲ್ಲ, ಚಾನ್ಸೇ ಇಲ್ಲ, ಟಾಸ್ಕ್ ನಾನು ಕೊಡೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಇದಾದಮೇಲೆ ಅಲ್ಲಿ ಭವ್ಯ ಅವರು ಮಂಜು ಅವರಿಗೆ ದುರಹಂಕಾರ ಅನ್ನೋ ಒಂದು ಇದನ್ನು ಕೊಡ್ತಾರೆ. ಸೊ ಅಲ್ಲಿ ಅಂದರೆ ನಾನು ಅನ್ನೋದು ಸಿಕ್ಕಾಪಟ್ಟೆ ಇದೆ, ಬಟ್ ಅದ್ರ ಕೆಲವು ಕಡೆಗೆ ಅನವಶ್ಯಕವಾಗಿ ನಾನು ಅನ್ನೋದು ಬರುತ್ತೆ. ಆಮೇಲೆ ಅಲ್ಲಿ ಉದಾಹರಣೆ ಕೇಳ್ತಾರೆ, ಅಲ್ಲಿ ಅಂದರೆ ಟಾಸ್ಕಲ್ಲಿ ಮಾತಾಡೋರು ಕೂಡ ಯಾರದ್ದು ಕೇಳಲ್ಲ, ಅವ್ರದ್ದೇ ಸರಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅಂತ ಒಂದು ರೀಸನ್ ಕೊಡ್ತಾರೆ. ಮಂಜು ಹೇಳುವಂಥದ್ದು ಉದಾಹರಣೆ ಕೊಡಿ ಅನ್ನೋ ಒಂದು ಇದನ್ನು ಕೊಡ್ತಾರೆ. ಸೊ ಅಲ್ಲಿ ಭವ್ಯ ಅವರು ಬೆಳಗ್ಗೆದೇ ಕೊಡ್ತಾರೆ, ಅದೇ 3 ಜನ ಬ್ಯಾಕೌಟ್ ಆಗಿದ್ದಕ್ಕೆ ಅವ್ರು ಏನು ಮಾತಾಡಿದ್ರು ಮಂಜು ಅವರು. ಸೊ ಆ ಒಂದು ರೀಸನ್ ಕೊಡ್ತಾರೆ. ಸೊ ಆ ಒಂದು ರೀಸನ್ಗೂ ಇದಕ್ಕೂ ಏನು ದುರಹಂಕಾರಕ್ಕೂ ಆಮೇಲೆ ಏನು ಸಂಬಂಧ ಅಂತ ಅರ್ಥ ಆಗಲಿಲ್ಲ ನನಗೆ. ಬಟ್ ಅವ್ರದ್ದು ಭವ್ಯ ಅವ್ರದ್ದು ಏನಂತಂದರೆ ಏನೋ ಒಂದು ಹೇಳ್ತಾರೆ, ಬಟ್ ಅದಕ್ಕೆ ರೀಸನ್ ಕೊಡು ಅಂತಂದರೆ ಅವ್ರ ರೀಸನ್ ಪ್ರಾಪರಾಗಿ ಇರೋದೇ ಇಲ್ಲ. ಅವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಅಲ್ಲಿ ಒಂಚೂರು ಕೂಗಾಟ ಅದು ಇದು ಆಗುತ್ತೆ, ದೊಡ್ಡವರು ಚಿಕ್ಕವರು ಅನ್ನೋ ಒಂದು ಮಾತುಗಳು ಬರುತ್ತೆ. ಸೊ ಒಂದು ರೀತಿಯಲ್ಲಿ ಇಬ್ರದ್ದು ಕೂಡ ತಪ್ಪಿದೆ ಅಲ್ಲಿ. ಯಾಕಂದರೆ ಮಂಜುನೂ ಅಷ್ಟೇ ಸಮಾಧಾನವಾಗಿ ಮಾತಾಡ್ಬೋದಾಗಿತ್ತು. ಸೊ ಅವರು ಕೂಡ ಸುಮ್ಮನೆ ಕಿರ್ಚಾಡಿದ್ರು. ಈ ಕಡೆ ಭವ್ಯದ ಕಡೆಯಿಂದ ಕೂಡ ಅಷ್ಟೇ, ಸುಮ್ಮನೆ ಅನಾವಶ್ಯಕವಾಗಿ ದೊಡ್ಡವರು ಚಿಕ್ಕವರು ಚಿಕ್ಕವಳ ಕಾಂಪೀಟ್ ಕೊಡ್ತಾ ಇದ್ದೀನಿ ಹಾಗೆ ಹೀಗೆ, ಅದು ಅವಶ್ಯಕತೆನೇ ಇರಲಿಲ್ಲ ಅಷ್ಟೊಂದು ಮಾತಾಡುವಂಥದ್ದು. ಏನು ದುರಂಕಾರ ಅನ್ನೋದು ಪ್ರಾಪರಾಗಿ ರೀಸನ್ ಕೊಡಬೇಕಲ್ಲಿ. ಓಕೆ, ಅದಾದಮೇಲೆ ಮೋಕ್ಷಿತ್ ಅವರು ಮಂಜು ಅಗೇನ್ ಈ ಒಮ್ಮಂದಂತೂ ನೀವು ಕೇಳಲೇಬೇಡಿ. ಸೊ ಅಲ್ಲಿ ನಾಟಕೀಯತೆ ಅಂತ ಒಂದು ಕೊಡ್ತಾರೆ. ನಾಟಕೀಯತೆ ಅಂದರೆ ಬೇರೆಯವ್ರ ಹತ್ರ ಜಗಳ ಆಡ್ತಾರೆ, ಮತ್ತು ತಿರ್ಗಾ ಹೋಗಿ ಅವ್ರ ಮೇಲೇ ಬಿದ್ದು ಬಿದ್ದು ಮಾತಾಡ್ತಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. ಸೊ ಅಲ್ಲಿ <laughs> ಮಂಜು ಕೇಳುವಂಥದ್ದು, ಇವಾಗ ನೀನು ನಮ್ಮ ಜೊತೆ ಜಗಳ ಆಡಿದೆ ಮತ್ತು ನಮ್ಮ ಜೊತೆ ಬಂದ್ಬಿಟ್ಟು ಮಾತಾಡ್ತಿದ್ಯಲ್ಲ, ಅದು ನಾಟಕೀಯತೆ ಅಲ್ವಾ ಅಂದರೆ, ಹೌದು ಇರ್ಬೋದು ಅಂದ್ಕೊಳ್ಳಿ. <laughs> ಏನು ಅರ್ಥನೇ ಆಗಲ್ಲ ನನಗೆ ಒಂದೊಂದು. ಏನೋ ಒಂದು ಹೇಳ್ತಾರೆ, ಅದು ಹೇಳಿದಕ್ಕೆ ಒಂದು ರೀಸನ್ ಕೊಡಲ್ಲ, ಹಂಗಿದ್ರೆ ಅಂದ್ಕೊಳ್ಳಿ ಅನ್ನೋ ರೀತಿಯಲ್ಲಿ. ಸೊ ಅದಾದಮೇಲೆ ಅಲ್ಲಿ ತ್ರಿವಿಕ್ರಮ್ ಅವರು ಭವ್ಯ ಅವರಿಗೆ ಹೇಳಿತನ ಅನ್ನೋ ಒಂದು ಇದನ್ನು ಕೊಡ್ತಾರೆ. ಸೊ ಅದು ಕೊಟ್ಟಿರುವಂಥದ್ದು ಏನಂತ ಕ್ಯಾಪ್ಟನ್ಸಿ ಒಂದು ಏನದು ಬಿಡ್ತೀನಿ ಅಂತ ಅಂದಿದ್ದಕ್ಕೆ, ಕ್ವಿಟ್ ಮಾಡ್ತೀನಿ ಅಂದಿದ್ದಕ್ಕೆ ಆ ಒಂದು ಇದು ಕೊಟ್ಟರು. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಭವ್ಯ ಅಂದ ತಕ್ಷಣ ಬರೋ ಟೈಮಲ್ಲಿ ಫುಲ್ ನಗಾಡ್ಕೊಂಡು ಬರ್ತಾಯಿದ್ರು, ಖುಷಿ ಅಂತ ಅನ್ಸುತ್ತೆ ಅವ್ರಿಗೆ ಒಂದ್ಸರಿ. ಓಕೆ, ಸೊ ಅವರು ಜಾಸ್ತಿ ಅಲ್ಲಿ ಮಾತಾಡಲಿಲ್ಲ ಭವ್ಯ ಅವರು, ಹೌದು ಹೇಳ್ಬಾರ್ದಿತ್ತು, ಹೇಳಿದ್ದೀನಿ, ಸರಿ ಮಾಡ್ಕೊತೀನಿ ಅಷ್ಟೇ, <laughs> ಇನ್ನೇನು ಅದು ಬಿಟ್ಟು ಇನ್ನೇನು ಮಾತಾಡ್ತಾರೆ. ಅದಾದಮೇಲೆ ಚೈತ್ರ ಅವರು ಮಂಜು ಅವ್ರಿಗೆ ಕೊಡ್ತಾರೆ. ಅದು ಕರೆದಿದ್ದು ಚೆನ್ನಾಗಿತ್ತು, ನನ್ನ ಆಯ್ಕೆ ಶ್ರೀಯುತ ಮಂಜುನಾಥ್ ಅವರು ಅನ್ನೋ ರೀತಿಯಲ್ಲಿ. ಕುತಂತ್ರ ಬುದ್ಧಿ, ಹೊಟ್ಟೆ ಕಿಚ್ಚು, ದುರಹಂಕಾರ, ನಾಟಕೀಯತೆ, ಎಷ್ಟು ನಾಲ್ಕು ಕೊಟ್ಬಿಟ್ರು ಅವ್ರಿಗೆ. ಅಂದರೆ ಕುತಂತ್ರದಲ್ಲಿ ಎಲ್ಲದಕ್ಕೂ ಅಂದರೆ ಎಲ್ಲದರಲ್ಲೂ ನಾನೇ ಮಾಡಿದ್ದೀನಿ ಅನ್ನೋ ಒಂದು ಇದು, ಆಮೇಲೆ ಎಲ್ಲದರಲ್ಲೂ ಗ್ರೇ ಏರಿಯಾ ಹುಡ್ಕೋವಂಥದ್ದು. ಸೊ ಆ ಕುತಂತ್ರ ಬುದ್ಧಿ ಇದೆ. ಆಮೇಲೆ ಹೊಟ್ಟೆ ಕಿಚ್ಚು ಅನ್ನೋದು ಬೇರೆಯವರು ಎಲ್ಲಿ ಗೆಲ್ತಾರೆ ಅನ್ನೋ ಒಂದು ಹೊಟ್ಟೆ ಕಿಚ್ಚಿದೆ ಅನ್ನೋ ಒಂದು. ಆಮೇಲೆ ದುರಹಂಕಾರ ಅನ್ನೋದು, ಸೊ ನಾನು ಹೇಳಿದ್ದೇ ಸರಿ, ಬೇರೆಯವ್ರು ಹೇಳಿದ್ದೆಲ್ಲ ತಪ್ಪು, ಸರಿ ಮಾಡಿದ್ರೆ ನಂದು, ತಪ್ಪು ಮಾಡಿದ್ರೆ ಅವ್ರು ಬೇರೆಯವ್ರದ್ದು ಅನ್ನೋ ಒಂದು ದುರಹಂಕಾರ ಇದೆ. ಆಮೇಲೆ ನಾಟಕೀಯತೆ ಬಂದ್ಬಿಟ್ಟು, ಸೊ ಅಂದರೆ ಹಿಂದೆಯಿಂದ ಮಾತಾಡುವಂಥದ್ದು ಜಾಸ್ತಿ ಇದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ್ಯಂಡ್ ಅಲ್ಲಿ ಮಂಜು ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ. ಆಲ್ರೆಡಿ ಅವನೊಂದು ಇಬ್ಬರು ಮೂರು ಜೊತೆಗೆ ವಾದ ಮಾಡಿ ಅವನಿಗೂ ಸುಸ್ತಾಗಿ ಹೋಗಿತ್ತು. ಆಮೇಲೆ ಯಾಕೋ ಚೈತ್ರ ಅವರು ಫುಲ್ ಫಾರ್ಮಲ್ಲಿ ಇದ್ದಾಳೆ, ಅವ್ರ ಜೊತೆ ಬಾಯಿ ಯಾಕೆ ಕೊಡೋದು ಅಂತೇಳ್ಬಿಟ್ಟು ಅವನು ಸೈಲೆಂಟಾಗಿ ಹೋದ ಅಂತ ಅನಿಸುತ್ತೆ ನನಗೆ. ಒಟ್ಟಿನಲ್ಲಿ ಆ ಒಂದು ಏನು ಕಷಾಯದ ಟಾಸ್ಕ್ ಇತ್ತು, ಅದು ಒಂದು ರೀತಿಯಲ್ಲಿ ಇಲ್ಲಿ ಹೈಲೈಟಾಗಿ ಕಾಣಿಸಿರುವಂಥ, ಎಲ್ರಿಗೂ ಓವರ್ಟೇಕ್ ಮಾಡಿರುವಂಥದ್ದು, ಡಾಮಿನೇಟ್ ಮಾಡಿರುವಂಥದ್ದು ನಮ್ಮ ಚೈತ್ರನೇ. ಏನೇ ರೀಸನ್ ಕೊಡಲಿ, ಇವ್ರು ಯಾರಿಗೇ ರೀಸನ್ ಕೊಡಲಿ, ಯಾರ ಬಾಯಿಗೂ ಸಿಗಿಬೀಳಿಲ್ಲ. ಸೊ ಈ ಹೋಮನ ಬಾಯಿಯಿಂದನೇ ಎಲ್ಲರೂ ಒಂದು ರೀತಿಯಲ್ಲಿ ತಗಲಾಕೊಂಡ್ರು ಅಂತ ಹೇಳ್ಬೋದು. ಸೊ ಅಂತೂ ಇಂತೂ ಟಾಸ್ಕ್ ಅಂತೂ ಕಂಪ್ಲೀಟ್ ಆಗುತ್ತೆ. ಸೊ ಟಾಸ್ಕ್ ಕಂಪ್ಲೀಟ್ ಆದಾಗ ಅಲ್ಲಿ ಹೊರಗಡೆಗೆ ಧನರಾಜ್ ಆ್ಯಂಡ್ ನಮ್ಮ ಹನುಮಂತ ಡಿಸ್ಕಷನ್ ಮಾಡ್ತಿರುವಾಗ ಧನರಾಜ್ ಒಂದು ಮಾತು ಹೇಳ್ತಾನೆ, ಸೊ ನಮ್ಗೆ ಯಾಕೆ ಕೊಡಲಿಲ್ಲ ದೋಸ್ತ, ನಮಗೂ ಕೊಡಬೇಕಿತ್ತು ದೋಸ್ತ, ಅದು ಪ್ಲಸ್ ಆಗುತ್ತೆ ದೋಸ್ತ, ನೋಡು ಇವಾಗ ಮಂಜುಗೆ ಪ್ಲಸ್ ಆಗೋಯ್ತು ದೋಸ್ತ ಅಂತ ಈ ಒಪ್ಪಂದು ಇವನದೊಂದು ಕಿರಿಕಿರಿ. ಎಲ್ಲರೂ ಒಂದು ಕಡೆ ದಿಕ್ಕಿಗೆ ಯೋಚನೆ ಮಾಡ್ತಿದ್ರೆ, ಸೊ ಇವನು ಇನ್ನೊಂದು ದಿಕ್ಕಿಗೆ ಅಂದರೆ ನನಗೆ ಯಾರೂ ಕೊಡಲಿಲ್ಲವಲ್ಲ, ಇವತ್ತು ನಮ್ದು ಏನು ಪ್ರೋಮೋ ಶಾಟ್ ಬರಲ್ವಲ್ಲ ಅಂತ ಇವನಿಗೊಂದು ಇದು ಅಂತ ಅನಿಸುತ್ತೆ ನನಗೆ. ಧನರಾಜ್ದು ಒಂದು ರೀತಿಯಲ್ಲಿ ಒಳಗಡೆಯಿಂದನೇ ಒಂದು ಕ್ಯಾಲ್ಕುಲೇಷನ್ ಚೆನ್ನಾಗಿದೆ. ಓಕೆ, ಮಾಡ್ತಿದ್ದಾನೆ ಅವ್ನ ಪಾಟಿಗೆ ಅವ್ನು ಆಡ್ತಿದ್ದಾನೆ. ಯಾಕಂದರೆ ರಜತ್ಗೆ ಒಂದು ಈ ವೀಕೆಂಡಲ್ಲಿ ಟೀ ಶರ್ಟ್ ಕೊಟ್ಟರು ಕೂಡ, ಬಟ್ ಅವ್ರಿಗೇನೆ ಒಂದು ರೀತಿಯಲ್ಲಿ ಏನು ಈ ಒಂದು ದುರಂಕಾರ ಅನ್ನೋದು ಕೊಟ್ಟನಲ್ಲ, ಇದು ಗ್ರೇಟ್ ಅಂತ ನನಗನ್ಸುತ್ತೆ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.